ಎಲ್ಲ ಒಗ್ಗಟ್ಟಾಗಿ ಹೋಗಿ ಗೆದ್ಕೊಂಡ್ಬರ್ಬೇಕು ಅಂತ ಸಲಹೆ ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಪೂಜೆ.
ಏನ್ ಹೇಳ್ತಾರೆ ಅಂತಂದ್ರೆ, ದೈವಾಧೀನము ತಪ್ಪಿ వచ్చినప్పుడే ಮೃತಮಾಯ ಕೌರವರು ಹಿರಿಯೆಂದು ಪೋಯಿರು ಅನ್ನುವಂಥ ಮಾತು ಹೇಳ್ತಾರೆ. ఎందుకు ಏನು ಏನು ಹೇಳ್ತಾರೆ ಅಂದ್ರೆ, వెనక ముందర చూడు ఎవరికెవ్వరు లేరు, ఏమందు నీ బుద్ధి ఎంత చెప్పిన వినువు మనసు ಅಂತ. ಹಿಂದೆ ನೋಡು, ಮುಂದೆ ನೋಡು, ಯಾರು ಯಾರೂ ಇಲ್ಲ, ನೀನು ಯಾರು ಅನ್ನೋದನ್ನು ತಿಳ್ಕೊಂಡು ನೀನು ಬಾಳಿದರೆ ನಿನಗೆ ಸುಖ ಸಿಗ್ತದೆ ಅನ್ನುವಂಥ ಮಾತನ್ನ ಕೈವಾರ ತಾತಯ್ಯನವರು ಹೇಳ್ತಾರೆ. ಭೀಷ್ಮ ದ್ರೋಣ ಕೃಪ ಅಶ್ವತ್ಥಾಮ ಚಾಲ గురువులు చాలా సాహసపరులైన సేనలుండి దైవాధీనము తప్పి వచ్చినప్పుడే మృతమయ్య కౌరవుడు హితులెందు పోయింది. ಎಷ್ಟು ದೊಡ್ಡ ಮಾತು ಹೇಳ್ತಾರೆ. ಭೀಷ್ಮ ದ್ರೋಣ ಕೃಪ ಅಶ್ವತ್ಥಾಮ ಮೊದಲಾಗಿರ್ತಕ್ಕಂಥ ಗುರುಗಳಿದ್ರು, ಮಹಾಪರಾಕ್ರಮಶಾಲಿಗಳು. ಆದರೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇತ್ತು, ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದ್ದು ಗುರುಗಳಿದ್ದು ಮಹಾಪರಾಕ್ರಮಶಾಲಿಗಳಿದ್ದು ಕೂಡ ದೈವಾಧೀನ ದೈವ ಬಲ ತಪ್ಪಿದ್ದರಿಂದ ಆ ಮಹಾಪರಾಕ್ರಮಶಾಲಿಯಾಗಿರ್ತಕ್ಕಂಥ ಕೌರವನು ಕೂಡ ಹತನಾಗ್ತಾನೆ. ಆದ್ದರಿಂದ ಮನುಷ್ಯ ಯಾವಾಗಲೂ ಕೂಡ ದೈವ ಬಲ ಇರಬೇಕು. ದೈವ ಬಲ ಇರಬೇಕಾದ್ರೆ ಮನುಷ್ಯನ ಸಜ್ಜನನಾಗಿ ಒಳ್ಳೆಯ ವ್ಯವಹಾರ ಚತುಷ್ಟಯವನ್ನು ಗಳಿಸಿಕೊಂಡು ಹೋಗಬೇಕು ಅನ್ನುವಂತಹದನ್ನು ದಾಸರು, ಶರಣರು, ಸಂತರು ಸಾರಿ ಹೇಳ್ತಾರೆ. ಅದನ್ನೇ ಬಸವಣ್ಣರು ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಮಾಡಿದೆ ನೆನದಿರ ಲಿಂಗಕ್ಕೆ, ಮಾಡಿದೆ ನೆನದಿರ ಜಂಗಮಕ್ಕೆ, ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏರಿಸಿ ಕಾಡಿತು ಶಿವನ ಡಂಗುರ ಅಂತಾರೆ. ಮಾಡಿದ ನಾನು ಮಾಡಿದೆ ನನ್ನಿಂದ ಆದದ್ದು ಅನ್ನುವಂತಹ ಯಾವುದೇ ಭಾವನೆ ಬರಬಾರ್ದು ಮನುಷ್ಯನಿಗೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂತ ದೈವಬಲ ಹೊಂದಿರತಕ್ಕಂಥವ್ರು ಮಾತ್ರವಲ್ಲದೆ ನಾನು ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ ಕೂಡ ನನಗಿಂತ ಕಿರಿಯರಿಲ್ಲ ಅನ್ನುವಂತಹ ಭಾವನೆಯನ್ನೇ ವ್ಯಕ್ತಪಡಿಸಿಕೊಂಡು ದೀರ್ಘಕಾಲ ಬಾಳಿದ್ದಾರೆ. ಅದನ್ನು ಹೇಳ್ತಕ್ಕಂಥದ್ದು ಎಲ್ಲರೂ ನನ್ನವರೇ. ಇವನಾರವ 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 ಎನ್ನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮದೇವ ಅನ್ನುವಂತಹ ಬಸವಣ್ಣನವರ ವಾಣಿಗೆ ಸ್ಪಷ್ಟ ಉದಾಹರಣೆಯಾಗಿ ನಿಂತವರು ಯಾರಾದರೂ ಇದ್ದರೆ ಅವರು ಮಾನ್ಯ ಕೆ ಎಚ್ ಮುನಿಯಪ್ಪ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರಿಗೆ ಪರಮಾತ್ಮ, ಬಸವಾದಿ ಶರಣರು, ಎಲ್ಲ ದೇವರುಗಳು ದೀರ್ಘಾಯುಸ್ಸನ್ನು ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಅವರಿಗೆ ಯಶಸ್ಸು ದೊರಕಲಿ ಅನ್ನುವಂಥ ಮಾತನ್ನು ನಾನು ಭಕ್ತಿಪೂರ್ವಕವಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಅವ್ರಿಗೆ ಒಳ್ಳೆಯ.